ಸದಸ್ಯತ್ವ ಅಭಿಯಾನವನ್ನ ದೇಶ ಸೇವೆ ಮಾಡಿದಂತೆ ಪ್ರತಿಯೊಬ್ಬರೂ ಮಾಡಿದ್ರೆ ದೇಶದ ಅಭಿವೃದ್ಧಿಗೆ ನಾವು ಕೈ ಜೋಡಿಸುವಂತಾಗುತ್ತೆ ಅಂತ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಕರೆಯನ್ನ ನೀಡಿರುವಂತಹದ್ದು. ಜಿಎನ್ ವೇಣುಗೋಪಾಲ್ ಕರೆ ನೀಡಿದ್ದಾರೆ. ಚಿಂತಾಮಣಿ ನಗರದ ಹೊರವಲಯದ ಬೂರಮಾಕಲಹಳ್ಳಿ ಬಳಿಯ ಮಾರುತಿ ತಾಲೂಕು ಮಟ್ಟದ ಬಿಜೆಪಿ ಸದಸ್ಯತ್ವ ಸಭೆಯನ್ನ ತಾಲೂಕಿನ ಬಿಜೆಪಿ ಮುಖಂಡ ವೇಣುಗೋಪಾಲ್ ನೇತೃತ್ವದಲ್ಲಿ ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡ ವೇಣುಗೋಪಾಲ್, ಪ್ರತಿಯೊಬ್ಬರು ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಕೈ ಜೋಡಿಸಬೇಕು. ಈಗಾಗಲೇ ದೇಶದಲ್ಲಿ ಶಿಸ್ತಿನ ಪಕ್ಷ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಸಾಕಷ್ಟು ಸದಸ್ಯರನ್ನ ಸೇರಿಸಿಕೊಂಡಿದ್ದು, ಅದರಂತೆ ಚಿಂತಾಮಣಿ ಕ್ಷೇತ್ರದಲ್ಲಿಯೂ ಕೂಡ ಬಿಜೆಪಿ ಸದಸ್ಯತ್ವ ಅಭಿಯಾನ ಗ್ರಾಮಗಳಿಂದ ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ಬಿಜೆಪಿ ಪಕ್ಷದ ಸಿದ್ಧಾಂತಗಳ ಬಗ್ಗೆ ತಿಳಿಸಿ ದೇಶದ ಭವಿಷ್ಯಕ್ಕೆ ಕೈಜೋಡಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಗ್ರಾಮ ಮಂಡಲ್ ಅಧ್ಯಕ್ಷರಾದ ರಾಜಣ್ಣ, ಮಾಜಿ ಅಧ್ಯಕ್ಷರಾದ ಮಹೇಶ್ ಬೈ, ವೆಂಕಟ ಶಿವಾರೆಡ್ಡಿ, ಮಂಗಳಗೌರಿ, ಭಾಗ್ಯಮ್ಮ, ಡಾಬಾ ನಾಗರಾಜ್, ವೆಂಕಟೇಶ್, ತಳವಾರು ಪ್ರತಾಪ್ ಸೇರಿದಂತೆ ಬಿಜೆಪಿ ಪಕ್ಷದ ಎಲ್ಲ ಸದಸ್ಯರು ಕೂಡ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನನ್ನ ಕೈಯಲ್ಲಿ ನನ್ನ ಕಾರ್ಯಕರ್ತ
ವರ್ಷ ಬೇರೆ ಸರ್ಕಾರ ಮಾಡಿದ್ರು. 75ನೇ ವರ್ಷದ ಕಾಲಾವಧಿಯಲ್ಲಿ 12 ಕೋಟಿ ನಾವು ಕೊಟ್ಟಿದ್ದೀವಿ ಅಂತಂದ್ರೆ ನರೇಂದ್ರ ಮೋದಿ ಅವರ ಅಧಿಕಾರ ನಿರಂತರವಾಗಿ ಬೇಕಾಯಿತು. ಹಾಗೇನೆ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಐಡೆಂಟಿಟಿ ಬೇಕು, ಆಧಾರ್ ಅನ್ನುವಂಥದ್ದು ಬೇಕು. ಆದ್ರೆ ಈ ದೇಶದ ಜನಕ್ಕೆಲ್ಲ ಆಧಾರ್ ಅಂದ್ರೆ ಏನ್ ಮಾಡಬೇಕು? ಒಂದು ಬ್ಯಾಂಕ್ ಅಕೌಂಟ್ ಬೇಕು ಅಂತ. ಬ್ಯಾಂಕ್ನಲ್ಲಿ ಒಂದು ವ್ಯವಹಾರ ಮಾಡ್ತೀನಿ, ನಾನು ಹಣ ಪಡ್ಕೋತೀನಿ ಅಂತಂದ್ರೆ ನಿನ್ನ ಮೂಲ ಏನು ಅಂದ್ರೆ ನನ್ನ ಹತ್ರ ಆಧಾರ್ ಇದೆ, ಇನ್ನೊಂದು ಅಕೌಂಟ್ ತೆಗಿ ಅಂದ್ರು. ಅಕೌಂಟ್ ತೆಗೆದಿದ ತಕ್ಷಣನೇ ಸವಲತ್ತುಗಳ ಭರಪೂರ ಬರಕ್ಕೆ ಶುರು ಆಯಿತು. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಈ ದೇಶದ 9.5 ಕೋಟಿ ರೈತರಿಗೆ 6,000 ರೂಪಾಯಿ ಬರ್ತಾ ಇದೆ. 20 ಲಕ್ಷ ಹಣವನ್ನ ಈ ತನಕ ನಾವು ಹಾಕಿದ್ದೀವಿ. ಪ್ರತಿ ವರ್ಷ 6,000 ರೂಪಾಯಿನಂತೆ ಇದು 10ನೇ ವರ್ಷ ಎಲ್ಲ ರೈತರ ಖಾತೆಗಳಿಗೆ ಹಣ ಜಮಾ ಆಗಿದೆ. ಹಾಗೆ.
ಇವತ್ತಿನ ಸದಸ್ಯತ್ವದ ಅಭಿಯಾನ ಸುಮಾರು 10 ದಿನಗಳಿಂದ ಕಾರ್ಯರೂಪಕ್ಕೆ ಬಂದು ನಿರಂತರವಾಗಿ ನೋಂದಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಚಿಂತಾಮಣಿ ತಾಲೂಕು ಲಾಸ್ಟ್ ಇದರಲ್ಲಿ ಇವತ್ತು 3,700ರಿಂದ 4,000 5,000 ತನಕ ತಲುಪಿದೆ. ಪಕ್ಕದ ತಾಲೂಕು 17,000 18,000 ತಲುಪಿದೆ. ನಾವು ಇವತ್ತು ಪ್ರತಿ ಗ್ರಾಮದಲ್ಲೂ ಒಬ್ಬ ಲೀಡರ್ ಆಗಿ ನಾವು ಹೊರಹೊಮ್ಮಬೇಕು, ಒಬ್ಬ ನಾನು ಎಲೆಕ್ಷನ್ ಸ್ಪರ್ಧೆ ಮಾಡಬೇಕು.
ನನ್ನ ಗ್ರಾಮದಲ್ಲಿ ಒಬ್ಬ ಗ್ರಾಮ ಪಂಚಾಯತಿಯವ್ರನ್ನ ಗೆಲ್ಸ್ಕೊಬೇಕು.
3 ಲಕ್ಷ ಮಾಡಬೇಕು ಅಂತ ಜಿಲ್ಲಾಧ್ಯಕ್ಷರು ಎಲ್ಲ ಸೇರಿ ನಮಗೆ ಕೊಟ್ಟಿದ್ರು. ಒಂದೊಂದು ತಾಲೂಕಿಂದ ಕನಿಷ್ಠ ಪಕ್ಷ 50,000 ರಿಂದ 60,000 ಮಾಡಬೇಕು ಅಂತ. ಆದರೆ ಇವತ್ತು 5 ತಾಲೂಕಲ್ಲಿ ನಮ್ಮ ತಾಲೂಕೆ ಜಾಸ್ತಿ ಹಿಂದುಳಿದಿದೆ. ಅದಕ್ಕೆ ಕಾರಣ ನಮ್ಮದು ಕೊರತೆ ಇರ್ಬೋದು, ಇಲ್ಲ ನಿಮ್ಮ ಊರುಗಳು ನಮ್ಮ ಬೂತ್ಗಳಲ್ಲಿ ನೀವು ಹೋಗಿ ಮಾಡದೇ ಇರ್ಬೋದು. ದಯವಿಟ್ಟು ಇಲ್ಲಿ ಸೇರಿರೋದು ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿದ್ದೀವಿ. ಯಾರು ಇಲ್ಲಿದ್ರೆ ಇವಾಗ ಏನು ನಮ್ಮ ಕೇಶವಜಿಯವರು ಬಂದಿದ್ದಾರೆ, ಅವರು ಮಾರ್ಗದರ್ಶನ ನಿಮ್ಗೆ ಹೇಳ್ತಾರೆ ಯಾವ ಥರ ಮಾಡಬೇಕು ಏನು ಅಂತ. ನೀವು ಕನಿಷ್ಠ ಪಕ್ಷ ಬೂತಲ್ಲಿ 100ರಿಂದ 200 ಜನ ಮೆಂಬರ್ಶಿಪ್ ಮಾಡಿದ್ಮೇಲೆ ಯಾವುದೇ ಒಂದು ಪದಾಧಿಕಾರಿ ಆಗಲಿ ಇಲ್ಲ ಒಂದು ಬಿಜೆಪಿ ಜವಾಬ್ದಾರಿ ಆಗಲಿ ತಗೊಳ್ಳಿಕ್ಕೆ ಆಗೋದಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿ ಪ್ರತಿಯೊಂದು ಬೂತಿಂದನೂ ಕನಿಷ್ಠ ಪಕ್ಷ 100ರಿಂದ 300 ಜನ ಅಂತ ಹೇಳಿದರೆ ಅಟ್ಲೀಸ್ಟ್ ನಾವು 100ರಿಂದ 200 ಜನ ಆದ್ರೂ ಬೂತ್ ಒಗ್ಗಟ್ಟಾಗಿ ಪ್ರತಿಯೊಂದು ಬೂತಿಂದನೂ ಕನಿಷ್ಠ ಪಕ್ಷ 100ರಿಂದ 300 ಜನ ಅಂತ ಹೇಳಿದರೆ ಅಟ್ಲೀಸ್ಟ್ ನಾವು 100ರಿಂದ 200 ಜನ ಆದ್ರೂ ಬೂತಲ್ಲಿ ಮಾಡಬೇಕು ಅಂತ ಕೇಳ್ಕೊಂತ, ಹಾಗೂ ಇಲ್ಲೇನು ಮುಖಂಡರು ಇದ್ದೀರಾ, ದಯವಿಟ್ಟು ಏನಾದ್ರು ಕುಂದುಕೊರತೆ ಹೇಳ್ರಿ ಅಂತ ನಾನು ಹೋದ ಸಭೆ ಕೂಡ ಹೇಳಿದ್ದೀನಿ. ದಯವಿಟ್ಟು ನಾವು ಬರ್ತೀವಿ, ಅದು ಮಾಡೋಕ್ಕೆ ಏನಾದ್ರು ಬರೋದಿಲ್ಲ ಅಂತ ತೋರಿಸ್ಕೊಡ್ತೀವಿ, ಈ ಥರ ಬೂತ್ಗೂ ಬಂದು ತೋರಿಸ್ಕೊಡ್ತೀವಿ. ನಿಮ್ಮಲ್ಲಿ ಏನಾದ್ರು ಇದ್ದಿದ್ರೆ ಹೇಳ್ರಿ, ಬರ್ತೀವಿ. ಆಮೇಲೆ ನಾನು ಸುಮಾರು ಒಂದು 10-15 ಪಂಚಾಯತ್ ಕೂಡ ಹೋಗಿದ್ದೀನಿ, ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದು ಅವರು ಕೂಡ ಅವ್ರು ಮಾಡ್ತಾರೆ, ಮತ್ತೆ ಮಾರನೇ ದಿವಸ ಸ್ಟಾಪ್ ಮಾಡ್ತಾರೆ. ಅಲ್ಲಿ ನಿರಂತರವಾಗಿ 15 ದಿನ ಟೈಮ್ ಕೊಟ್ಟಿದ್ದಾರೆ ನಮಗೆ ಇವತ್ತಿಂದ. ದಯವಿಟ್ಟು 15 ದಿವಸದೊಳಗಾಗಿ ಕನಿಷ್ಠ ಪಕ್ಷ 30-35 ಸಾವಿರ.